ಈ ಶ್ರೀ ಗುರು ದೊಡ್ಡಲಾಲ್ ಸಾಬ್ ಅವರ 2ನೇ ವರ್ಷದ ಗಂಧ ಮತ್ತು ಉರುಸು ಕಾರ್ಯಕ್ರಮ ಇವತ್ತಿನ ದಿನ ಬಹಳ ಅದ್ದೂರಿಯಾಗಿ ನಡೆಯುತ್ತಿದ್ದು, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರು.
ಕೊಟ್ಟು ಬಾ ಮಾಮ, ನಾ ಬಂದ್ರೆ ಮನೆಗೆ ಬರಲ್ಲ. ಮತ್ತೆ ನಾನು ನಾಳೆ ಹಂಗೆ ಕುರಿಯಕ್ಕೆ ಹೋಗೋ ನಾನು.
ಮಹಾತಪಸ್ವಿ ಜಗದ್ಗುರು ಅನ್ನದಾನೇಶ್ವರ ಮಹಾಶಿವಯೋಗಿಯನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿ
ಕುರಿ ಅಲ್ಲಿ ಅದಾವ, ಬೇಕಂದಿನ ಇದಾವ ಆಡ. ಅಲ್ಲಿದ ಅಲ್ಲೇ ಅಲ್ಲಿದ ಒಂದು ಇಲ್ಲಿ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೆ ನಾವು. ಹಿಂಗಿದ್ದು ಹಿಂಗೆ ಮತ್ತೆ ಹೊಳ್ಳಿ ಹೋಗ್ಬಿಡಮ್ ನಾನು.
ಕ್ಷೇತ್ರದ ಶ್ರೀ ಗುರು ದೊಡ್ಡ ಲಾಲ್ ಸಾಬ್ ವಲಿ ಮಹಾತ್ಮರ 2ನೇ ವರ್ಷದ ಗಂಧ ಉರುಸು ಕಾರ್ಯಕ್ರಮದ ಈ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ವೇದಿಕೆ ಮೇಲಿರುವಂಥ ಎಲ್ಲ
ಕೊಟ್ಟು ಮತ್ತೆ ನಿನ್ನ ಕೆಲಸ ನೀ ಬಗೆಹರಿಸ್ಕೊಂಡು ಹೋಗ್ಬಿಡು. ಹಾಂ ಸರಿ.
ಹಾಂ, ನಮಸ್ತೆ.
ಶರಣರಲ್ಲಿ ಕೂಡ ಶರಣಾರ್ಥಿಯನ್ನ ಸಲ್ಲಿಸಿ, ಆತ್ಮೀಯರಾಗಿರುವಂಥ ಈ ಕ್ಷೇತ್ರದ ಒಡೆಯರಾದ ಶ್ರೀ ಗುರು ದ್ಯಾಮಣ್ಣಜ್ಜನವರಲ್ಲಿ ನಿಮ್ಮೆಲ್ಲರಲ್ಲಿ ಕೂಡ
ಎಲ್ಲೋದ್ರಿ? ಊರಾಗ ಗೆದ್ದಮ್ಮನ ಜಾತ್ರೆ ಐತ್ರಿ, ನಾಳೆ ಕುಂದ್ರ ಹೇಳುದಿಲ್ರಿ.
ಶರಣು ಶರಣಾರ್ಥಿ.
ಗುರುವಾರ ರೀ, ಇಲ್ಲ ಶನಿವಾರ ಫೋನ್ ಮಾಡ್ರಿ.
ಬಹುಶಃ ಒಂದಿಷ್ಟು ಮಂದಿ ಗದ್ದಲ ಮಾಡೋ ಮಂದಿ ಇರ್ತದ, ನಾವು ಬೇರೆ ಅವ್ರು ಬೇರೆ ಅನ್ನೋ ಮಂದಿ ಅದಲ್ಲ.
ಹಾಂ, ಕುಂದ್ರ ಆಯ್ತಾರ ಆಯ್ತಾರ ಕುಂದ್ರ ಕುಂದಿರ್ತಾರೆ, ಇಲ್ಲಿಕಂದ್ರೆ ಗುರುವಾರ. ನಾಳೆಗಿಲ್ರಿ, ಗೆದ್ದಮ್ಮನ ಜಾತ್ರೆ ಐತಿ ಊರಾಗ,
ಆ ಮಂದಿ ಏನಾದ್ರು ಇಲ್ಲಿ ಬಂದು ನೋಡಿದ್ರ ಅವರಿಗೆ ಆಶ್ಚರ್ಯ ಆಕತ್ತ.
ಅದಕ್ಕೆ ಕುಂದ್ರಲ್ಲ ಅವ್ರು.
ಇದು ಒಂದು ಪವಾಡ ರೂಪವಾಗಿ ಕಾಣ್ಲಿಕ್ಕೆ ಸಾಧ್ಯ ಅದ.
ಹಾಂ, ಸರಿ.
ನೋಡ್ರಿ, ಎಷ್ಟು ಅದ್ಭುತ ನೀವು ಆ ಕೆಲಸವನ್ನ ಮಾಡಿರಿ ಅಂದ್ರೆ ದೇವಸ್ಥಾನದ ಕೆಲಸ. ಅಲ್ಲಿ ಕೇಸರಿ ಅದ, ಹಸಿರು ಅದ. ಅಲ್ಲಿ ನೋಡ್ರಿ, ಅಲ್ಲಿ ಕೇಸರಿ ಅದ, ಹಸಿರು ಅದ, ಇಲ್ಲಿ ಹಸಿರು ಅದ, ಇಲ್ಲಿ ಕೇಸರಿ ಅದ. ಅಂದ್ರೆ ಇದು ಅರ್ಥ ಏನಂದ್ರ, ನಾವು ಬೇರೆ ಅಲ್ಲ, ನೀವು ಬೇರೆ ಅಲ್ಲ, ಎಲ್ಲರೂ ಒಂದೇ. ಆದರೆ ಹೆಸರು ಮಾತ್ರ ಬದಲಾವಣೆ ಅದ ಅನ್ನೋದನ್ನ ನಾವೆಲ್ಲ ತೋರಿಸ್ಬೇಕಾಗಿರುತ್ತೆ. ಈ ಜಗತ್ತಿನೊಳಗ ಮನುಷ್ಯನ ಅತ್ಯಂತ ದೊಡ್ಡ ಸಾಧನೆ ಯಾವುದಂದ್ರೆ ಎಲ್ಲರನ್ನ ಅಪ್ಪಿಕೊಳ್ಳೋದು. ಯಾರು ಸಾಧಿಸ್ಯಾರಪ್ಪ ಅಂತ ಅಂತಾರಲ್ಲ, ಅವ್ರ ಕೆಲಸ ಏನಾಗಿರ್ಬೇಕಂದ್ರೆ ಎಲ್ಲರನ್ನ ಅಪ್ಕೊಂಡಿರ್ಬೇಕು, ಅವ್ರು ಮಾತ್ರ ಸಾಧಿಸ್ಯಾರಂತ ಅನಿಸ್ತದ. ಮತ್ತ ನಿಮ್ ಗುರುಗಳು ಅದಾರಲ್ಲ, ದ್ಯಾಮಣ್ಣ ಅಜ್ಜವರು ನಿಜವಾಗ್ಲೂ ಸಾಧಿಸ್ಯಾರಂತ ಅನಿಸ್ತದ. ಯಾಕಂದ್ರ ಒಬ್ಬ ವಿರಕ್ತ ಮಠದ ಸ್ವಾಮೀಜಿಗಳನ್ನ ಕರೆದು ಮತ್ತೆ ನಿಮ್ಮ ಸಾನ್ನಿಧ್ಯದೊಳಗೆ ಈ ಕಾರ್ಯಕ್ರಮ ಆಗ್ಲಿ ಅನ್ನೋ ಭಾವ ಅದ ಅಂದ್ರ ಅವರು ಸಾಧಿಸಿದವರು ಅಂತ. ಹಾಗಾಗಿ ನಮ್ಮ ಬದುಕಿನೊಳಗ ಗದ್ದಲ ಇರಬೇಕು. ಎಂತ ಗದ್ದಲ ಇರ್ಬೇಕಂದ್ರ ದುಡಿಬೇಕೆಂಬ ಗದ್ದಲ ಇರಬೇಕು, ಕಾಯಕದ ಗದ್ದಲ ಇರಬೇಕು, ಒಂದಿಷ್ಟು ನಮ್ಮವರೆಂಬ ಗದ್ದಲ ಇರಬೇಕು. ಆದ್ರೆ ನಮ್ಮ ಗದ್ದಲ ಇನ್ನೊಬ್ಬರ ಮನಸ್ಸಿಗೆ ತ್ರಾಸ ಕೊಡಬಾರ್ದು. ಹಾಗಾಗಿ ಈ ಕಾರ್ಯಕ್ರಮ ಏನದ, ಹಿಂದೂ ಮುಸ್ಲಿಂ ಭಾವೈಕ್ಯತೆವಾಗಿ ಎಷ್ಟು ಅದ್ಭುತವಾಗಿ ನೀವು ಕೆಲಸ ಮಾಡಿರಿ ನೋಡ್ರಿ. ಅಜ್ಜರ, ನಾವು ಸಾವಿರ ಸಾವಿರ ಮಂದಿ ಸೇರಿಸಿ ಕಾರ್ಯಕ್ರಮ ಮಾಡ್ತೀವಿ ಅನ್ನೋ ಮಂದಿ ಐತಿ. ಆ ಸಾವಿರ ಸಾವಿರ ಮಂದಿ ಸೇರಿಸಿದ್ರೆ ಅದ್ರೊಳಗೆ ಜ್ಞಾನ ಇರೋದಿಲ್ಲ. ಕೇವಲ 10-20 ಮಂದಿ ಸೇರ್ಲಿ, ನೂರಾರು ಜನ ಸೇರ್ಲಿ, ಅವರಲ್ಲಿ ಭಕ್ತಿ ಇರಬೇಕು. ನಮ್ಮಲ್ಲಿ ಭಕ್ತಿ ಇಲ್ಲಿದ್ರೆ ನಾವು ಬಾಗ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮಲ್ಲಿ ಸಂಸ್ಕಾರ ಇಲ್ಲಿದ್ರೆ ನಾವು ಬಾಗ್ಲಿಕ್ಕೆ ಸಾಧ್ಯ ಇಲ್ಲ.
ಯಾವ ವ್ಯಕ್ತಿ ಒಳಗ ನಾ ದೊಡ್ಡವ, ನನ್ನಿಂದನ ಜಗತ್ತು ಅಂತ ಬರ್ತಲ್ಲ, ಅವಾಗ ಅವ ಸಣ್ಣವನಾಗ್ಲಿಕ್ಕೆ ಹೋಗ್ತಾನೆ. ಹಾಗಾಗಿ ದೊಡ್ಡ ಲಾಲ್ ಸಾಬ್ರು ಈ ಭಾಗದೊಳಗ ದೊಡ್ಡ ಕೆಲಸ ಮಾಡ್ಯಾರ. ಎಂತ ಕೆಲಸ ಮಾಡ್ಯಾರ ಅಂದ್ರೆ ಎಲ್ಲರನ್ನು ಕೂಡಿಸೋ ಕೆಲಸ ಮಾಡ್ಯಾರಲ್ಲ, ಅದಕ್ಕೆ ದೊಡ್ಡ ಕೆಲಸ ಅದ. ಕೆಲವು ಮಂದಿ ಇರ್ತಾರ, ಕಳೆ ಕೆಲಸ ಮಾಡ್ತಿರ್ತಾರ, ಬರೇ ಕಳಿಯೋದು, ನಾನ್ ಬೇರೆ ನೀನ್ ಬೇರೆ ಅವ್ರು ಬೇರೆ, ಈ ಮಂತ್ಯನ ಬೇರೆ, ಈ ಜನ ಬೇರೆ, ಈ ಧರ್ಮ ಬೇರೆ ಅಂತ ಇರ್ತಾರಲ್ಲ, ಆ ಮಂದಿ ಅವ್ರೆಂದೂ ಕೂಡ ದೊಡ್ಡವರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾರು ಕೂಡ್ಸ್ಯಾರ ಅವ್ರು ದೊಡ್ಡವರಾಗ್ಯಾರ, ಯಾರು ಕೂಡ್ಸ್ಯಾರ ಅವ್ರು ದೇವರಾಗ್ಯಾರ, ಯಾರು ಕೂಡ್ಸ್ಯಾರ ಅವ್ರು ಈ ಜಗತ್ತಿನೊಳಗೆ ನಮ್ಮವ್ರಾಗ್ಯಾರ. ಹಂಗಾಗಿ ಇವತ್ ನಮ್ಮವ್ರು ಯಾರು ಅಂದ್ರೆ ಅದು ದೊಡ್ಡಲಾಲ್ ಸಾಬ್ರದಲ್ಲ, ಅವ್ರು ನಮ್ಮ ಗುರುಗಳು, ನಮ್ಮವ್ರು ಅಂತ ಹೇಳಲಿಕ್ಕೆ ಬಹಳಷ್ಟು ಹೆಮ್ಮೆ. ಹಾಗಾಗಿ ಜಗತ್ತಿನೊಳಗ 12ನೇ ಶತಮಾನದೊಳಗ ಒಬ್ಬ ಇದು ಬರ್ತಾನ, ತುರ್ಗಾಯಿ ರಾಮಣ್ಣ ಅಂತ ಬರ್ತಾನ. ಹೆಂಗಿದ್ದಂದ್ರ ಇಲ್ಲಿ ಅದರಲ್ಲ ಶರಣರು, ಇದೇ ರೀತಿ ಒಳಗ ತುರ್ಗಾಯಿ ರಾಮಣ್ಣ ಇದ್ದ. ಆತನ ಕೆಲಸ ಏನಂದ್ರ ಬರೇ ದನ ಕಾಯೋದು, ಅಡವಿ ಒಳಗ ಹೋಗೋದ, ಹಿಂಗಂತ ಅಡವಿ ಒಳಗ ದನ ಕಾಯೋ ಕೆಲಸ ತುರ್ಗಾಯಿ ರಾಮಣ್ಣಂದ. ಆ ಕೆಲಸದೊಳಗಿದ್ದಾಗ ಒಂದ್ಸಲ ಬಸವಣ್ಣ ಭೇಟಿ ಹಾಕನತಗೆ. ಬಸವಣ್ಣ ಭೇಟಿ ಆಗ್ತಾನ. ಬಸವಣ್ಣ ಭೇಟಿಯಾದ ಸಮಯದೊಳಗ ಆತಂತಾನ, ಶರಣಾರ್ಥಿಯಪ್ಪ ನಮಸ್ಕಾರ ರೀ ಅಂತಾನ. ಬಸವಣ್ಣ ಕೂಡ ಶರಣ ಶರಣಾರ್ಥಿ ನಮಸ್ಕಾರ, ಆರಾಮದಿರಲ್ಲ ಅಂತಾನ. ಇಷ್ಟಾದ ಬಳಿಕ ಬಸವಣ್ಣ ಅಂತಾನ ತುರ್ಗಾಯಿ ರಾಮಣ್ಣ, ಅಲ್ಲೋ ದೇವ್ರಪ್ಪ ನೀನು ತುರ್ಗಾಯಿ ರಾಮಣ್ಣ ಅಂತಂತಾನ. ಅವಾಗ ತುರ್ಗಾಯಿ ರಾಮಣ್ಣ ಅಂತಾನ, ಇಲ್ರಿ ನೀವು ದೇವ್ರ ಬಸವಣ್ಣ. ಅವಾಗ ಬಸವಣ್ಣ ಅಂತಾನ, ಇಲ್ಲ ನೀನಾ ದೇವ್ರು. ಹೆಂಗ ದೇವ್ರು ನೀನಂದ್ರ ಮ್ಯಾಗ ಭಗವಂತನಲ್ಲ, ಆತನ ಕೆಲಸ ಏನೇಳು, ಜನರನ್ ಕಾಯಕೈತನ ಭಗವಂತ, ಅದಕ್ಕ ಆ ದೇವ್ರಿಗೇನ. ಭಗವಂತ ಮ್ಯಾಗ ಕುಂತು ಜನರನ್ ಕಾಯಕೈತನ, ಅದಕ್ಕ ದೇವ್ರಿಗೇನ. ನೀ ಕೆಳಗ್ ಕುಂತು ದನ ಕಾಯಕೈತಿಯಲ್ಲ, ಅದಕ್ಕೆ ನೀನು ದೇವ್ರಪ್ಪ ಅಂತ ಹೇಳ್ತಾನ ಬಸವಣ್ಣ. ಹಾಗಾಗಿ ನಮ್ಮನ್ನು ಯಾರು ಕಾಯ್ತಾರಲ್ಲ ಅವ್ರು ಈ ಜಗತ್ತಿನೊಳಗೆ ದೇವ್ರಾಗ್ತಾರ. ಹಾಗಾಗಿ ದ್ಯಾಮಣ್ಣಜ್ಜ ನಿಮ್ಮನ್ನೆಲ್ಲ ಕಾಯಕೈತೆ ನೋಡ್ರಿ. ದ್ಯಾಮಣ್ಣಜ್ಜ ಯಾರು ಬಂದ್ರು ಕಾಯಕೈತೆ, ನಮ್ಮವ್ರೆಂಬ ಭಾವ ಇದಲ್ಲ, ಅದಕ್ಕೆ ಆತು ದೇವರಾಗಿ ನಿಂದಕ್ಕೆ ಸಾಧ್ಯ ಆತು ಈ ಭಾಗದೊಳಗ ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಯಾವ ವ್ಯಕ್ತಿ ತನ್ನ ಕಾಯಕ ತತ್ವ, ತನ್ನಿರುವಂತ ಸಂಸ್ಕಾರದ ಬಲದಿಂದ ದೊಡ್ಡವನಾಕನ, ಆತನ ಯಾರು ಕೂಡ ಬೀಳ್ಲಿಕ್ಕೆ ಸಾಧ್ಯ ಇಲ್ಲ. ಯಾವ ವ್ಯಕ್ತಿ ಕಾಯಕ ಬಿಟ್ಟು ಬರೀ ಡಂಬಾಚಾರ ಮಾಡ್ತಾನ, ಆತಂದ್ರೆ ಒಂದನ್ನ ಬೀಳ್ತಾನ, ಕೆಳಗೆ ಬೀಳ್ತಾನ. ಅದಕ್ಕ ಅಡವಿ ಒಳಗ ಬಹಳ ಗಾಳಿ ಬೀಸುತ್ತಂತೆ, ಬಹಳ ದೊಡ್ಡ ಗಾಳಿ ಬೀಸಿತ್ತು. ಆ ಬೀಸಿದ ಸಮಯದೊಳಗ ಆ ಗಾಳಿ ಸುಳಾಗಿ ಮ್ಯಾಗ ಅದ್ದು ಮ್ಯಾಕ್ ಹೋತು. ಅದ್ದಿನ ಜೊತೆಗೆ ಒಂದು ಆಳಿ ಚಿಲುತ್ತಲ್ಲ, ಆಳಿ ಚಿಲುತ್ತಲ್ಲ ಕೆಳಗಿರ್ತಲ್ಲ, ಅದು ಕೂಡ ಮ್ಯಾಕ್ ಹೋತು. ಆಳಿ ಚಿಲ ಗಾಳಿಯಾಗ ಮ್ಯಾಕ್ ಹೋದಾಗ ಆ ಹದ್ದು ಹೇಳಿತು ಆಳಿ ಚಿಲಕ, ಲೇ ತಮ್ಮ ಮ್ಯಾಕ್ ಹೋಗ್ಬೇಡ ಸಾಕ್ ತೆಳಕ್ ಬಾ ಅಂತ ಕರಿತು ಹದ್ದು. ಆ ಆಳಿಚಿಲ ಹೇಳಿತು, ಇಲ್ಲ ನಾ ಮ್ಯಾಕ್ ಹೋಗೋಣ, ಇನ್ನೂ ಮ್ಯಾಕ್ ಹೋಗೋಣ ಅಂತ ಆಳಿಚಿಲ. ಹದ್ದೇನು ಮಾಡಿತು, ಆಯ್ತಪ್ಪ ನಿನ್ ಕರ್ಮ ನಾನೇನ್ ಮಾಡ್ಕಂತ ಹದ್ದು ತೆಳಾಕ್ ಬಂತು. ತೆಳಾಕ್ ಬಂದ ಬಳಿಕ ಗಾಳಿನ ಕಟ್ಟಾತು. ಆ ಆಳಿ ಚಿಲ ಎಲ್ಲಿ ಬಿತ್ತು ಗೊತ್ತಾನ? ಜಾಲಿ ಕುಂಟಾಗ ಬಿತ್ತು ಹೋಗಿ ಆಳಿ ಚೀಲ, ಜಾಲಿಯಾಗ ಮುಳ್ಳಿನ ಜಾಲಿಯಾಗ ಬಿತ್ತು ಆಳಿ ಚೀಲ.
ಬಿದ್ದ ಬಳಿಕ ಈ ಹದ್ದು ಸುಮ್ಮನೆ ಇರ್ತಾನ ಹೋಗಿ ಕೇಳಿತ ಹದ್ದು, ಅಲ್ಲಪ್ಪ ತೆಳಕ್ ಬಾ ತೆಳಕ್ ಬಾ ಅಂತ ಕರೆದೆ ನೀ ಬರ್ಲಿಲ್ಲ, ಈಗೇನ್ ಜಾಲಿಯಾಗಿ ಬಂದ್ ಬಿದ್ದಿಲ್ಲ ಅಂತ ಕೇಳಿದಾಗ ಅವಾಗ ಹದ್ದು ಹೇಳಿತು, ಇಲ್ಲ ಅದ್ದ ಏನಾತು ಅಂದ್ರ ನೀನು ನಿನ್ನ ಶಕ್ತಿಯಿಂದ ಎತ್ತರಕ್ಕೆ ಬೆಳೆದಿದ್ದಿ, ನಿನ್ನ ರೆಪ್ಪೆಗಳಿಂದ ನೀ ಎತ್ತರಕ್ಕೆ ಹೋಗಿದ್ದಿ, ನಾನು ಎದರಾಗ ಎತ್ತರಕ್ಕೆ ಹೋಗಿದ್ದೆ ಅಂದ್ರೆ ಇನ್ನೊಬ್ರು ಗಾಳಿಯಾಗ ನಾವ್ ಎತ್ತರಕ್ಕೆ ಹೋದವ, ಮತ್ತೆ ಅದು ಗಾಳಿ ಕಟ್ಟಾದ ಮತ್ತೆ ಜಾಲಿಯಾಗಾರ ಬೀಳುತ್ನ ಇನ್ನೊಂದ್ರಾಗ ಬೀಳುತ್ನ. ಹಾಗಾಗಿ ಈ ಜಗತ್ತಿನೊಳಗೆ ಒಂದ್ ಸಂದೇಶ ಏನಂದ್ರೆ, ಯಾರು ತಮ್ಮ ಶಕ್ತಿ ಮೇಲೆ ಎತ್ತರಕ್ಕೆ ಹೋಗಾರಲ್ಲ ಅವ್ರು ಯಾರನ್ನೂ ಬೀಳ್ಸಕ್ ಸಾಧ್ಯ ಇಲ್ಲ. ಯಾರು ಇನ್ನೊಬ್ಬರ ಗಾಳಿಯಾಗ ಎತ್ತರಕ್ಕೆ ಹೋಗ್ಯಾರಲ್ಲ ಅವ್ರು ಬಿದ್ದೇ ಬೀಳ್ತಾರ ಅನ್ನೋದನ್ನ ಆ ಗಾಳಿ ಆಯ್ತು. ಹಾಗಾಗಿ ನಿಮ್ಮ ಅಜ್ಜವರು ಯಾರು ಗಾಳಿಯಾಗ ಎತ್ತರಕ್ಕೆ ಹೋಗ್ಯಾರಂದ್ರ ನಿಮ್ ದೊಡ್ಡಲಾಲ್ ಸಾಬ್ರ ಗಾಳಿ ಒಳಗೆ ಎತ್ತರಕ್ಕೆ ಹೋದವ್ರು ನಿಮ್ಮ ದ್ಯಾಮಣ್ಣ ಅಜ್ಜವರು, ಅವ್ರೆಂದೂ ಬೀಳ್ಲಿಕ್ ಸಾಧ್ಯ ಇಲ್ಲ. ಯಾಕೆ ಬೀಳೋದಿಲ್ಲ ಅಂದ್ರ ದೊಡ್ಡಲಾಲ್ ಸಾಬ್ರು ಹಿಡ್ಕೊಂಡು ನಿಂತಾರತನ್ನ, ದ್ಯಾಮಣ್ಣ ನೀವು ನಮ್ಮ ತಪ್ಪ ಅಂತ ಹಿಡ್ಕೊಂಡು ನಿಂತಾರಲ್ಲ, ಹಾಗಾಗಿ ಈತ ಬೀಳ್ಲಿಕ್ ಸಾಧ್ಯ ಇಲ್ಲ. ನಾವೆಲ್ಲ ಒಂದಾಗಿ ಬದುಕೋದ್ರ ಜೊತೆಗೆ ಕಾಯಕ ಜೊತೆಗೆ ಒಂದಿಷ್ಟು ಸಂಸ್ಕಾರವನ್ನು ಕಲಿಬೇಕು. ಯಾಕೆ ಸಂಸ್ಕಾರ ಕಲಿಬೇಕಂದ್ರ ಇವತ್ತು ನೋಡ್ರಿ, ಎರಡು ಕಾಯಿ ಹೊರಗಿದ್ರ ಕಾಯಿ ಅನ್ಸ್ಕೊತೈತಿ, ಅದ ಗುಡಿಯಕ್ ಹೋಗೋದು ಪ್ರಸಾದ ಅನ್ಸ್ಕೊತೈತಿ. ಹಾಗಾಗಿ ಗುಡಿಯಕ್ ಹೋಗಿ ಬಂದ್ಗಳು ಅದು ಪ್ರಸಾದ ಆಕೈತಿ ಅಂದ್ರೆ ನಾವು ಎಷ್ಟ್ ಸರಿ ಗುಡಿಗೆ ಹೋಗಿ ಬಂದೀವಿ ನೋಡ್ರಿ, ಎಷ್ಟ್ ಸರಿ ಗುಡಿಗೆ ಬಂದೀವಿ, ಎಷ್ಟ್ ಸರಿ ಮಸೀದಿ ಬಂದೀವಿ, ಎಷ್ಟ್ ಸರಿ ಶರಣರ ಕಾಲಿಗೆ ಬಿದ್ದೀವಿ, ಎಷ್ಟ್ ಸರಿ ಯಪ್ಪ ಅಂದೀವಿ. ಮತ್ ನಾವ್ ಯಾಕೆ ಇನ್ನೂ ದೇವರಾಗಿಲ್ಲ ಅಂದ್ರ ನಮಗಿನ್ನೂ ಸಂಸ್ಕಾರದ ಕೊರತೆ ಐತಿ ಅಂತ ನೀವೆಲ್ಲ ಅನ್ಕೊಳ್ಬೋದು. ಒಂದು ಸಲ ಕೆತ್ತಿದ ಮೂರ್ತಿ ಗುಡಿಯಾಗ ಒಳಕ್ ಹೋತಂದ್ರ ದೇವ್ರ ಆಕೈತಿ. ಅದು ಒಂದೇ ಒಂದ್ಸಲ ಕೆತ್ತಿದ ಮೂರ್ತಿ ಗುಡಿಯಾಕ ಹೋಗ್ಬಿಟ್ರೆ ದೇವ್ರ ಆಕೈತಿ. ನಾವು 10 ಸಲ ಗುಡಿಯಕ್ಕೆ ಹೋಗಿ ಬಂದೀವಿ, ನಾವ್ ಇನ್ನೂ ದೇವ್ರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಸಾಧ್ಯ ಇಲ್ಲ ಅಂದ್ರ ನಮ್ಮೊಳಗಿನ ಹಮ್ಮದ ಬಿಮ್ಮದ ನಾ ದೊಡ್ಡವ ನಾನಾ ದೊಡ್ಡವ ಅನ್ನೋ ಅಮ್ಮ ಐತಲ್ಲ, ಆ ಅಮ್ಮ ಹೋಗೋವರೆಗೂ ಕೂಡ ನಾವು ಯಾರು ಕೂಡ ದೊಡ್ಡವರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾವಾಗ ಹಮ್ಮು ಹೋಗೈತಂದ್ರ ಯಾರು ಬಂದಾರ ನಮಸ್ಕಾರ ಅನ್ನೋದನ್ನ ಕಲಿಬೇಕು, ಯಾರು ಬಂದಾರ ಶರಣು ಅನ್ನೋದನ್ನ ಕಲಿಬೇಕು, ಯಾರು ದೊಡ್ಡವ್ರು ಅದಾರ ಅವ್ರಿಗೆ ಗೌರವಿಸೋದ್ ಕಲಿಬೇಕು, ತಂದೆ ತಾಯಿ ಗೌರವಿಸೋದ್ ಕಲಿಬೇಕು, ಗುರುಗಳನ್ನ ಗೌರವಿಸೋದ್ ಕಲಿಬೇಕು. ನಾವೇನ್ ಮಾಡ್ಲಿಕ್ಕತ್ತೀವಿ ಅಂದ್ರ ಆತ ಇದ್ರ ಇದ್ದಂಗ ಬಿಡೋ ದೊಡ್ಡ ಆತ, ನಾನಾ ದೊಡ್ಡವ ಅನ್ನೋ ಭಾವ ಅದಲ್ಲ ನಮ್ಮನ್ನು ಸಣ್ಣರ ಮಾಡ್ತೈತಿ. ಹಾಗಾಗಿ ಅಂತ ಭಾವ ಬರ್ಬೇಕಾದ್ರ, ಒಬ್ಬರನ್ನ ಗೌರವಿಸುವ ಭಾವ ಬರ್ಬೇಕಾದ್ರ ನಾವು ಶ್ರದ್ಧೆಯಿಂದ ಇರೋದನ್ನ ಕಲಿಬೇಕು, ಒಂದಿಷ್ಟು ತಾಳ್ಮೆ ಬೇಕು.
ಶ್ರೀ ಕುಂಬ್ರಾವತಿಯ ಗ್ರಾಮ ದೇವತೆಯಾದ ದ್ಯಾಮವ್ವ ತಾಯಿ ಅವರಿಗೆ ನನ್ನ ಹೃದಯಪೂರ್ವಕ ಸಲ್ಲಿಸಿ ಹಾಗೂ ಶ್ರೀ ಶ್ರೀ ಗುರು ದೊಡ್ಡ ಲಾಲ್ ಸಾಬ್ ವಲಿ ಹೆಬ್ಬಳ್ಳಿ ಅವರ ಆಶೀರ್ವಾದದಿಂದ ಇದು ಕುಂಬ್ರಾವತಿ ಗ್ರಾಮದೊಳಗ 2ನೇ ವರ್ಷದ ಉರುಸಿನ ಕಾರ್ಯಕ್ರಮ. ಆದ್ದರಿಂದ ಇದು ಕುಂಬ್ರಾವತಿ ಗ್ರಾಮದೊಳಗ ಶ್ರೀ ಗುರು ದೊಡ್ಡ ಲಾಲ್ ಸಾಬ್ ಅಲಿ ಉರುಸು ಏನು ಅವರು ಆಚರಣೆ ಮಾಡಲಿಕ್ಕೆ ಹತ್ತಿದ್ದಾರೆ. ವರ್ಷ ವರ್ಷ ಇದಕ್ಕಿಂತ ಇದಕ್ಕಿಂತ ವರ್ಷಕ್ಕೋಟ ಒಂದೊಂದು ಪಾಟುನಿಗೆ ಹತ್ತುವಂತ ಹೋಗಬೇಕು ಅಂತೇಳಿ ಇದು ದೊಡ್ಡ ಲಾಲ್ ಸಾಬ್ ಅಲಿಯ ಆಶೀರ್ವಾದ ಆಗಿರುತ್ತದೆ. ಆದ ಕಾರಣ ಈ ಕುಂಬ್ರಾವತಿಯ ಗುರು ಹಿರಿಯರಿಗೆ ಹಾಗೂ ತಾಯಿ ತಂದೆಯರಿಗೆ, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ ಈ ಹೆಬ್ಬಳ್ಳಿ ಶ್ರೀ ಗುರು ದೊಡ್ಡ ಲಾಲ್ ಸಾಬ್ ಅಲಿಯ ಆಶೀರ್ವಾದ ಏನಪ್ಪಾ ಅಂತಂದ್ರೆ, ಯಾರು ದೇವರನ್ನ ಐತಪ್ಪ ಇಲ್ಲೇ ಶಕ್ತಿ ಐತಿ ಕುಂಭಾವತಿ ಗ್ರಾಮದೊಳಗ ಅಂತ ಯಾರು ಅವರ ಬೂದಿಯನ್ನು ನಂಬುತ್ತಾರ ಅವರಿಗೆ ಅದು ಬೂದಿ ಅಲ್ಲ, ಅದು ಅಂಗಾರ ಹೋಗಿ ಬಂಗಾರ ಮಾಡುವುದಂತೂ ಸಿದ್ಧ. ಅಂತ ಶಕ್ತಿ ಅವ್ರಿಗೆ. ನಂಬಿದ ಅವರನ್ನ 6 ತಾಸು ರಾತ್ರಿ ಒಳಗ ಅವರ ಬೆನ್ನಲ್ಲೇ ಇರ್ತಾರ, ಅವರ ನೆದುರಿನ ಒಳಗೆ ಇರ್ತಾರ. ಯಾವುದೋ ಕಷ್ಟ ಬರಲಿ ಅವರ ಬೂದಿ ಒಂದು ನಂಬಿ, ನೋಡ್ಪ ಪರಮಾತ್ಮ ನಿನ್ನ ಪಾದಕ್ಕೆ ಬಿದ್ದೀವಿ, ನಿನ್ನ ಬೆನ್ನು ಹತ್ತೀವಿ, ಉದ್ಧಾರ ಮಾಡುದು ಬಿಡುದು ನಿನ್ನ ಬಿಟ್ಟದ್ದು ಅಂತ ಯಾವ ಪೂರ್ವ ಮನಪೂರ್ತಕ ಅವ್ರನ್ನ ಬೂದಿ ನಂಬ್ತಾರ. ಅವ್ರನ್ನಂತೂ ಎಂದೆಂದು ಎಂದೆಂದು ಯಾವ ಕಾಲಕ್ಕೂ ಕೈ ಬಿಡುದಿಲ್ಲ. ದೇವ್ರ ಒಳಗೆ, ದೇವರು ಜಗತ್ತದ ಒಳಗೆ ದೇವ್ರು ಹೇಳುವ ರಗಡೆಗ್ಯಾರ, ಆದ್ರೆ ದೇವ್ರು ಒಬ್ಬನ. ಎಲ್ಲೇ ಶಕ್ತಿ ಐತಿ, ಎಲ್ಲೇ ಅವರು ಪವಾಡಗಳ ನಡೀತಾವೋ ಅನ್ನೋದು ಅರ್ಥ ಮಾಡಿಕೊಂಡು ಈಗ ಅನ್ನದಾನೇಶ್ವರ ಸ್ವಾಮಿಗಳು ಒಂದು ಪ್ರಶ್ನೆ ಹೇಳಿದ್ರು, ನಾ ಹೆಚ್ಚು ನೀ ಹೆಚ್ಚು, ನಾ ಮೇಲು ನೀ ಮೇಲು ಅನ್ನೋದು ಅದು ಜಗತ್ತದೊಳಗ ಅದು ನಡೆದದ್ದೇ ಕರೆ ಅದ. ಆದ್ರ ಹೆಚ್ಚಾಲಿ ಮ್ಯಾಲಾಲಿ ತೆಳಗಾಲಿ ಎಲ್ಲಾರ್ಗೆ ಆಶೀರ್ವಾದ ಮಾಡೋ ಅವನ್ ಮ್ಯಾಗಿರ್ತಾನೆ, ಇದು ಮಾತ್ರ ಸಿದ್ಧ. ಆದ ಕಾರಣ ಈ ಕುಂಭಾವತಿ ಗ್ರಾಮದೊಳಗೆ ಹಜರತ್ ಶ್ರೀ ಗುರು ದೊಡ್ಡ ಲಾಲ್ ಸಾಬ್ ಅಲಿಯ ಉರುಸು ಏನು ಮಾಡಕ ಹಮ್ಮಿಕೊಂಡಾರ. ಈ ಗ್ರಾಮದ ಒಳಗ ಎದೆದಕ್ಕೂ ಅನ್ನ ಕೊರತೆ, ನೀರು ಕೊರತೆ ಎದೆದ್ರು ಈ ಗ್ರಾಮದ ಒಳಗ ದೊಡ್ಡ ಲಾಲ್ ಸಾಬ್ ಅಲಿ ತರಬಾರ್ದಂತೇಳಿ ಅವರಲ್ಲಿ ಬಿದ್ದು ಬೇಡ್ಕೊಳ್ತೀನಿ. ಹಾಗ ವರ್ಷಕ್ಕೊಮ್ಮೆ ವರ್ಷಕ್ಕೊಟ್ಟು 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 ಉದ್ಭವ ಮಾಡ್ಕೊಂತ ಹೋಗ್ಬೇಕು. ಆ ಉದ್ಭವ ಮಾಡುವಂತ ಇಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಂತ ಶ್ರೀ ದ್ಯಾಮಣ್ಣಜ್ಜನವರು ಇನ್ನೂ ಮಳ್ಳು ವಯಸ್ಪ, ನಾ ಏನು ಹೇಳ್ತೀನಿ ಅದನ್ನ ನಂಬ್ತಾರ, ಇನ್ನೊಬ್ರು ಏನ್ ಹೇಳ್ತಾರ ಅದನ್ನ ನಂಬ್ತಾರ. ಅದು ಬುದ್ಧಿ ಇನ್ನೂ ಮಳ್ಳು ವಯಸ್ಸೈತಿ, ಅದನ್ನೆಲ್ಲ ಲಾಲ್ ಸಾಬ್ ಅಲಿ ಕ್ಷಮ ಮಾಡ್ಬೇಕ. ಶ್ರೀ ಗ್ರಾಮ ದೇವತೆ ದ್ಯಾಮವ್ವ ತಾಯಿ ಆಕಿ ಕೂಡ ಅವನ್ನ ಎತ್ಕೋಬೇಕು. ಈ ಊರು ಒಳಗೆ ವರ್ಷ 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 ವರ್ಷಕ್ಕೋಟು ವರ್ಷಕ್ಕೋಟು ದೊಡ್ಡ ಉದ್ಭವ ಹಾಕುವಂತ ದೊಡ್ಡದ ಈ ಜಗ, ಈ ಸ್ಥಾನ ಬಂದ ಭಕ್ತರಿಗೆ ಯಾರಿಗೆ ನನಗೆ ಏನೂ ಆಗಿಲ್ಲ, ನನಗೆ ಉದ್ಧಾರ ಆಗಿಲ್ಲ, ನನಗೆ ಚಲೋ ಆಗಿಲ್ಲ ಅನ್ನೋ ಶಬ್ದ ಈ ಶ್ರೀ ಗುರು ದೊಡ್ಡ ಲಾಲ್ ಸಾಬ್ ಅಲ್ಲಿ ದೇವ್ರದು ಬಂದಿಲ್ಲ, ಇನ್ನೂ ಬರುವುದಿಲ್ಲ, ಬರಬಾರ್ದು. ಅದರಂತೆ ಅವರು ಸೇವಾ ಮಾಡುವಂತ ನಾವೇನದೀವಪ್ಪ, ನಾವು ದುಡ್ಕೋಬೇಕು, ನಾವು ಬೇಡ್ಕೋಬೇಕು. ಅಂದ್ರ ಅವ್ರ ಸನ್ನಿಧಿ ಒಳಗ, ಅವ್ರ ನಾಮಸ್ಮರಣೆ ಒಳಗ, ಅವರ ಹದೀಸಿನ ಪ್ರಕಾರ ನಾವು ಹೆಂಗ ನಡ್ಕೊಂತೀವಿ, ಅದು ನಮ್ಮ ಹಿಂದ ಬೆನ್ನ ಹಿಂದ ಬಂದಂತ ಭಕ್ತರನ್ನ, ಬಂದಂತ ಜನರನ್ನ ಕಾಪಾಡಕ ಆಶೀರ್ವಾದ ಇರ್ತೈತೆ ಅವ್ರು. ಹಿಂಗಾಗಿ ಆದ ಕಾರಣ ಈ ವರ್ಷ ಕೂಡ ಎರಡನೇ ಉರುಸು ಹಮ್ಮಿಕೊಂಡಿದ್ದಾರೆ. ಎಲ್ಲಾ ಭಕ್ತಾದಿಗಳು ಬಂದು ಈ ಕಾರ್ಯಕ್ರಮವನ್ನ ಆಗಮಿಸಿ ಶ್ರೀ ಗುರು ದೊಡ್ಡ ಲಾಲ್ ಸಾಬೋಲಿಯ ಆಶೀರ್ವಾದ ಕುಂಬ್ರಾವತಿ ಗ್ರಾಮದ ಒಳಗ ಕುಂಭಾವತಿ ಗ್ರಾಮದ ಗುರು ಹಿರಿಯರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಪಡ್ಕೋಬೇಕಾಗಿ ಇದು ನನ್ನ ಒಂದು ಎರಡು ಮಾತುಗಳನ್ನು ನಾನು ಮುಗಿಸುತ್ತೇನೆ.